ಹಾಯ್, ನೀವೀಗಾಗಲೇ ಸಿದ್ದು ಹಲಸು ತಳಿ ಬಗ್ಗೆ ಕೇಳಿದ್ದೀರ. ಈಗ ಇದು ರಾಜ್ಯ ದೇಶದಲ್ಲೆಲ್ಲ ಹೆಸರು ಮಾಡಿದೆ. ಕೆಲವರು ಆ ಸಸಿಗಳನ್ನು ತಗೊಂಡೋಗಿ ಕೂಡ ನಾಟಿ ಮಾಡಿರ್ತೀರಿ. ಅಲ್ಲಿ ಕೃಷಿ ಸಂತೆ ಮತ್ತು ಕೃಷಿ ಮೇಳ ಈ ಕಡೆ ಎಲ್ಲ ಈ ಸಸಿಗಳನ್ನ ತಗೊಂಡೋಗಿದ್ದೀರಾ, ನರ್ಸರಿ ಕಡೆಯಲ್ಲೂ ಕೂಡ ತಗೊಂಡೋಗಿದ್ದೀರಾ. ಅದನ್ನು ಯಾವ ರೀತಿ ಕಸಿ ಮಾಡ್ತಾರೆ ಅಂತ ನಿಮಗೆ ಗೊತ್ತಿರಲ್ಲ. ಈ ವಿಡಿಯೋದಲ್ಲಿ ಒಂದು ತೋರಿಸ್ಕೊಡ್ತೀನಿ ನೋಡಿ. ಸಿದ್ದು ಹಲಸಿನ ಮರದ ತಾಯಿ ಮರದಿಂದ ಈ ರೀತಿನ ಪ್ರತಿಯೊಂದು ಎಲೆಗಳನ್ನು ಕಟ್ ಮಾಡ್ಕೊಂಡು ಕೊನೆಗಳನ್ನ ಪ್ರತಿಯೊಂದು ಎಲೆಯ ಕಣ್ಣಂತ ನಾವೇನು ಕರಿತೀವಲ್ಲ, ಆ ಕಣ್ಣನ್ನು ಈ ರೀತಿ ನಾಟಿ ಹಲಸಿನ ತಳಿಗೆ ಸಸಿಗಳನ್ನ ತರಿಸಿರ್ತಾರೆ. ಅದಕ್ಕೆ ಕಟ್ ಮಾಡಿಬಿಟ್ಟು ನೋಡಿ, ಇದನ್ನು ಒಂದು ಅದಕ್ಕೆ ಬಡ್ಡು ಸೇರಿಸ್ತಾರೆ ಅಷ್ಟೇ. ಬಡ್ಡು ಸೇರಿಸ್ಬಿಟ್ಟು ಅದನ್ನು ಕಟ್ಬಿಟ್ಟು ಪ್ಲಾಸ್ಟಿಕ್ ಪೇಪರಿಂದ ಕಟ್ಬಿಟ್ರೆ ಅಲ್ಲಿಗೆ ಆ ಕಸಿ ಮಾಡೋ ವಿಧಾನ ಸಂಪೂರ್ಣ ಮುಗ್ದಂಗೆ. ಅದು 45 ದಿನಕ್ಕೆ ಈ ಪೇಪರನ್ನು ತೆಗಿತಾರೆ. ನಂತರ 65 ದಿನದ ನಂತರ ಇದು ಚಿಗುರು ಬರೋಕ್ಕೆ ಶುರುವಾಗುತ್ತೆ. ಆ ಚಿಗುರು ಬಂದ ನಂತರ ಅದಕ್ಕೆ ಏನೇನು ಆರೈಕೆ ಮಾಡಬೇಕು, ನರ್ಸರಿ ಒಳಗಡೆ ನೀರು, ಗೊಬ್ಬರ, ಫರ್ಟಿಲೈಸರ್ ಅದನ್ನೇನೇನು ಮಾಡ್ತಿರ್ತಾರೆ. ಅದು ಬೆಳವಣಿಗೆ ಆಗ್ತಾ ದೊಡ್ಡ ಗಿಡಗಳಾಗ್ತವೆ. ಅದನ್ನು 250 ರೂಪಾಯಿಂದ ಹಿಡಿದು 350 ರೂಪಾಯಿವರೆಗೂ ಈ ನರ್ಸರಿಯವರು ಮಾರ್ತಾ ಇರ್ತಾರೆ. ಅವರು ನಮ್ಮ ಸ್ನೇಹಿತರು ಬೇರೆ ಎಲ್ಲ ಪರಮೇಶ್ ಅಂತೇಳಿ ನೀವು ಹೊರಗಡೆ ಎಲ್ಲ ತೊಗೊಂಡಿರ್ತೀರ. ಇದು ಸಿದ್ದು ಹಲಸು ಸಸಿ ಮಾಡ್ತಕ್ಕಂಥ ಒಂದು ಉತ್ತಮವಾದ ಕ್ರಮ.